ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಗ್ರಾಮೀಣ ಭಾಗದ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಚಿಕ್ಕ ವ್ಯಾಪಾರಸ್ಥರಿಗೆ ಜನಸ್ನೇಹಿ ಚಿಕ್ಕ ಚೊಕ್ಕ ಬ್ಯಾಂಕ್ ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಬ್ಯಾಂಕ್ನ 25ನೇ ವರ್ಷದ ಬೆಳ್ಳಿ ಹಬ್ಬದ ಸಂಭ್ರಮ. ಹುಕ್ಕೇರಿ ತಾಲೂಕಿನ ಹುಲ್ಲೋಳಿ ಗ್ರಾಮದ ಸಹಕಾರ ಶ್ರೀ ಆದರ್ಶ ಸಂಸ್ಥೆ ಉತ್ತಮ ಸೌಹಾರ್ದ ಸಹಕಾರಿ ಪ್ರಶಸ್ತಿ ವಿಜೇತ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ 25ರ ಬೆಳ್ಳಿ ಹಬ್ಬದ ಸಂಭ್ರಮ. ಹುಲ್ಲೋಳಿಯ ಪ್ರಧಾನ ಕಚೇರಿಯಲ್ಲಿ ಪತ್ರಿಕಾ ಮಾಧ್ಯಮಗಳೊಂದಿಗೆ ಬ್ಯಾಂಕಿನ ಅಧ್ಯಕ್ಷ ಭರಮಪ್ಪ ಚೌಗಲ, ಬ್ಯಾಂಕಿನ ನಿರ್ದೇಶಕ PR Chougala ಮಾತನಾಡಿ, ಇದೇ ತಿಂಗಳು ಗುರುವಾರ 26ರಂದು ಜರುಗುವ ಬೆಳ್ಳಿ ಹಬ್ಬದ ಸಂಭ್ರಮೋತ್ಸವ ಕಾರ್ಯಕ್ರಮ ಪರಮಪೂಜ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಅದ್ದೂರಿ ಸಡಗರ ಸಂಭ್ರಮದಿಂದ ಬೆಳ್ಳಿ ಹಬ್ಬ ಸಂಭ್ರಮಾಚರಣೆ. ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದಿಂದ ಗ್ರಾಹಕ ಸದಸ್ಯರಿಗೆ ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಬ್ಯಾಂಕಿನ 17,600 ಸದಸ್ಯರಿಗೆ 25ನೇ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ ನಿಮಿತ್ತ 10 ಗ್ರಾಂ ಬೆಳ್ಳಿ ನಾಣ್ಯ ಹಾಗೂ ಕ್ಯಾಶ್ ಬ್ಯಾಕ್ ಉಡುಗೊರೆ ನೀಡಲಾಗುವುದು. ಸಾರ್ವಜನಿಕ ಜನಕಲ್ಯಾಣಕ್ಕಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ಲೋಕಾರ್ಪಣೆ. ಈ ಒಂದು 25ನೇ ಸಂಭ್ರಮಾಚರಣೆಯಲ್ಲಿ ಎಲ್ಲರೂ ಸದಸ್ಯರು, ಗ್ರಾಹಕರು ಪಾಲ್ಗೊಳ್ಳುವಂತೆ ಕರೆ. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಭರಮಪ್ಪ ಚೌಗಲ, ಉಪಾಧ್ಯಕ್ಷ ಬಾಹುಬಲಿ ಚೌಗಲ, ನಿರ್ದೇಶಕರಾದ ಪದ್ಮನಾಭ ಚೌಗಲ, ಜೀನಪ್ಪ ಸಪ್ಸಾಗರ್, ರವೀಂದ್ರ ಚೌಗಲ, ಜಯಪಾಲ್ ಚೌಗಲ, ಅಶೋಕ್ ಚೌಗಲ, ರಾಮಣ್ಣ ಗೋಟರಿ, ಪ್ರಧಾನ ವ್ಯವಸ್ಥಾಪಕ ಆನಂದ್ ಚೌಗಲ ಸೇರಿದಂತೆ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hulloli.
ಅಂತ ಗೊತ್ತಿರುವ ಹಾಗೆ ನಮ್ಮ ಸಂಸ್ಥೆ ಹುಟ್ಟಿ ಇಲ್ಲಿ ತನಕ ಬೆಳೆ ತನಕ ನಿಮ್ಮ ಜೊತೆಗೆ ನಾವಿದ್ದೇವೆ, ನಮ್ಮ ಜೊತೆಗೆ ನೀವಿದ್ದೀರಿ. ಹೀಗಾಗಿ ನಮ್ಮ ಸಂಸ್ಥೆ ಇಂಚಿಂಚು ಎಲ್ಲ ಮಾಹಿತಿ ತಮ್ಗೆ ಗೊತ್ತಿರೋದ್ರಿಂದ ಆದರೂ ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತೇನೆ. ನಮ್ಮ ಸಂಸ್ಥೆಯು 11/7/1999ರಂದು ನಮ್ಮ ಹುಲ್ಲೋಳಿಯ ಗ್ರಾಮದ ಮಧ್ಯದಲ್ಲಿ ಆಂಜನೇಯ ದೇವಸ್ಥಾನ ಎದುರಿಗಿರ್ತಕ್ಕಂಥ ನಮ್ಮ ಹಿರಿಯ ಆಡಳಿತ ಮಂಡಳಿಯ ಹಿರಿಯರಾಗಿರ್ತಕ್ಕಂಥ ಜೆ ಎಸ್ ಸಪ್ಸಾಗರ್ ಸರ್ ಅವರ ಒಂದು ಖಾಲಿ ಇರುವ ಮನೆಯಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಲಾಯಿತು. ಆ ಪ್ರಾರಂಭ ಕಾರ್ಯಕ್ರಮವನ್ನು ಅತ್ಯಂತ ಅಭಿಮಾನ ಮತ್ತು ಅದ್ದೂರಿಯಿಂದ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿಯವರ ಅಮೃತ ಹಸ್ತದಿಂದ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಆವತ್ತಿನ ದಿವಸ ನಮಗೆ ಅವಕಾಶ ಸಿಕ್ತು.
ಆಗ ಶುಭ ಸಂಕೇತವಾಗಿ ಮಳೆ ಬಂದರೂ ಕೂಡ ಮಳೆಯಲ್ಲಿಯೇ ರಮೇಶ್ ಅಣ್ಣಾರವರು ಈ ಸಂಸ್ಥೆ ಉತ್ತರೋತ್ತರವಾಗಿ ರಾಜ್ಯ ಮಟ್ಟದಲ್ಲಿ ಬೆಳೀತಿದೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಅವರು ಹೇಳಿದರು. ಅವರ ಬಾಯಿ ಹರಕೆಯಂತೆಯೇ ನಮ್ಮ ಸಂಸ್ಥೆ ಇವತ್ತು ರಾಜ್ಯ ಮಟ್ಟದಲ್ಲಿ ಮೂರು ಪ್ರಶಸ್ತಿಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಅಂದರೆ ಒಂದು ಸಹಕಾರ ಶ್ರೀ ಮತ್ತು ಆದರ್ಶ ಸಂಸ್ಥೆ ಪುರಸ್ಕಾರ ಮತ್ತು ಉತ್ತಮ ಸೌಹಾರ್ದ ಸಹಕಾರಿ ಅಂತೇಳಿ ಮೂರು ಪ್ರಶಸ್ತಿ ಪಡಲಿಕ್ಕೆ ಮುಖ್ಯವಾಗಿ ನಮ್ಮ ಎಲ್ಲ ಇರತಕ್ಕಂಥ 17,675 ಇರುವಂಥ ಸದಸ್ಯರೆಲ್ಲರ ಒಂದು ಮಾರ್ಗದರ್ಶನ ಮತ್ತು ಆಶೀರ್ವಾದ, ಇರುವಂಥ 11 ಶಾಖೆಗಳ ಆಡಳಿತ ಮಂಡಳಿ ಮತ್ತು ಅಲ್ಲಿರುವಂಥ ಎಲ್ಲ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದ ಒಂದು ಸಹಕಾರದಿಂದ, ಪ್ರಾಮಾಣಿಕ ಸೇವೆಯಿಂದ ಈ ನಮ್ಮ ಸಂಸ್ಥೆ ಇಷ್ಟೊಂದು ಹೆಮ್ಮರವಾಗಿ ಬೆಳೀಲಿಕ್ಕೆ ಕಾರಣವಾಯಿತು. ಮತ್ತು ಇಡೀ ಸಮಾಜ ಸಮೂಹಕ್ಕೆ ಈ ಸಂಸ್ಥೆ ಎಲ್ಲಿದೆ, ಹೇಗಿದೆ ಅಂತಕ್ಕದ್ದನ್ನು ಪ್ರಚಾರ ಮಾಧ್ಯಮ ರೂಪವಾಗಿ ತಾವೆಲ್ಲ ಪತ್ರಿಕಾ ಮುಖಾಂತರ ಮತ್ತು ಮಾಧ್ಯಮ ಮುಖಾಂತರ ಜನರಿಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ತಮ್ಮ ಪಾತ್ರ ಕೂಡ ಬಹಳ ಮುಖ್ಯವಾದದ್ದು. ತಮ್ಮ ಸೇವೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತೇವೆ ನಾವೆಲ್ಲ. ಆದಾಗ್ಯೂ ಕೂಡ ನಮ್ಮ ಸಂಸ್ಥೆ ಇವತ್ತು 17,675 ಸದಸ್ಯರನ್ನು ಹೊಂದಿರತಕ್ಕಂಥ ಈ ನಮ್ಮ ಸಂಸ್ಥೆಯು ಇವತ್ತಿನ ದಿವಸ 306 ಕೋಟಿ ಬಂಡವಾಳವನ್ನು ಹೊಂದಿ 273 ಕೋಟಿ ಠೇವಣಿ ಹೊಂದಿರತಕ್ಕಂಥ ನಮ್ಮ ಸಂಸ್ಥೆ ಇವತ್ತು 1,660 ಕೋಟಿ 50 ಲಕ್ಷ ತನಕ ಒಂದು ವಹಿವಾಟು ಮಾಡಿ 6 ಕೋಟಿ 66 ಲಕ್ಷ ಲಾಭವನ್ನು ಗಳಿಸುವ ಮುಖಾಂತರ ತನ್ನ ಪ್ರಗತಿಯನ್ನು ತೋರಿಸಿದೆ ಈ ಸಂಸ್ಥೆಯು. ಅದಕ್ಕೆ ಕಾರಣ ಅಂದ್ರೆ ತಾವೆಲ್ಲ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಪ್ರತಿಯೊಂದು ಕಾರ್ಯಕ್ರಮ ಇರಲಿ, ಪ್ರತಿ ವರ್ಷ ತಾವು ಕರೆದಾಗ ಬರ್ತೀರಿ. ಆಗ ನಮ್ಮ ಸಂಸ್ಥೆ ಬಗ್ಗೆ ತಾವು ತಿಳ್ಕೊಂಡು ಜನರಿಗೆ ಪರಿಚಯ ಮಾಡಿಕೊಡ್ತೀರಿ. ಹಾಗಾಗಿ ಜನರು ವಿಶ್ವಾಸವಿಟ್ಟು ಸಕಾಲಕ್ಕೆ ನಮ್ಮ ಸಂಸ್ಥೆಯಿಂದ ಸಾಲವನ್ನು ಪಡೆದು ಸಕಾಲಕ್ಕೆ ಸಂಸ್ಥೆಗೆ ಸಾಲವನ್ನು ಮತ್ತು ತುಂಬುವ ಮುಖಾಂತರ ಸಂಸ್ಥೆಯ ಅಭಿಮಾನವನ್ನು ತೋರಿಸಿದ್ದಾರೆ. ಹಾಗಾಗಿ ಆ ಎಲ್ಲ ಸದಸ್ಯರ ಒಂದು ಸೇವೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತೀನಿ.
ಮಾಡಬೇಕಪ್ಪ ಅಂತ ನಮ್ಮ ನಿರ್ದೇಶಕ ಮಂಡಳಿ ವಿಚಾರ ಮಾಡಿದ ಕೂಡಲೇ ಈ ಒಂದು ಸಿಲ್ವರ್ ಕಾಯಿನ್ ಕೊಡಬೇಕು 25ನೇ ವರ್ಷಕ್ಕೆ. ಸಿಲ್ವರ್ ಜುಬ್ಲಿ ಏನು ಮಾಡ್ಬೇಕು ನೀವೆಲ್ಲ ಅಂತ ತಿಳ್ಕೊಂಡು ಅಂದ ಕೂಡಲೇ ಎಲ್ಲರೂ ಒಂದೇ ಒಕ್ಕರದಿಂದ ಎಲ್ಲ ಒಂದೇ ವಿಷಯ ಬಂತು. ಒಂದು ಎಲ್ಲ ಜನರಿಗೆ ಅವು 10 ರೂಪಾಯಿ ಕೊಟ್ಟರೆ ಒಂದು 100 ರೂಪಾಯಿದಾಗ ಇರಲ್ಲ ಅವ್ನು ಮೆಂಬರ್ ಅಂಥವ್ರಿಗೆ ಬ್ಯಾಗ್ಗಳು ಕೊಡ್ಬೇಕಂತ ತಿಳ್ಕೊಂಡು ಮಾಡಿದ್ವಿ. ಮತ್ತು ಸಿಲ್ವರ್ ಕಾಯಿನ್ ಕೊಡ್ಬೇಕಂತ ನಾವು ಮಾಡಿದ್ವಿ. ಇನ್ನೂ ದೊಡ್ಡ ದೊಡ್ಡ ಇದಾವೆ. ಆದರೆ ತಮಗೆ ಹೇಳೋದಂತಂದ್ರೆ ಈಗ ನಾವು ಅಷ್ಟೇ ಇದ್ರ ಸಲುವಾಗಿ ಅಂತ ಇಲ್ಲ, ನಮ್ಮ ಜೊತೆ ಜೊತೆಗೆ ನಮ್ಮ ಗ್ರಾಹಕರು ಇದ್ರೊಳಗೆ ಒಂದು ಭಾಗಿಯಾಗಬೇಕು, ಒಂದು ಸಂಭ್ರಮದಿಂದ ಆಚರಣೆ ಮಾಡಬೇಕಂತ ಹೇಳುತ್ತಾ ಈ ಬರುವಂಥ 26ನೇ ತಾರೀಕು ನಾವು ನೀವೆಲ್ಲ ಕೂಡ್ಕೊಂಡು ಒಂದು ಈ ಸಂಭ್ರಮ ತೊಡಗೋಣ ಅಂತ ಹೇಳುತ್ತಾ ನನಗೆ ಎರಡು.